Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶನಿವಾರ ರಾತ್ರಿ 8 ಗಂಟೆಯ ಮೇಲೆ ನಿಮ್ಮ ಹೊಸ್ತಿಲ ಬಳಿ ಈ ಸಣ್ಣ ಕೆಲಸವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹೊಸ್ತಿಲು ಅಂದರೆ ನಾವು ಶ್ರೀಮನ್ನಾರಾಯಣನಿಗೆ ಹೋಲಿಸುವಂಥದ್ದು. ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿಯ ಅವತಾರ ತಾಳಿದಾಗ ಆ ತಂದೆ ಈ ಒಂದು ಹೊಸ್ತಿಲ ಬಳಿ ಸಂಹಾರ ಮಾಡಿದಂಥ ಒಂದು ಸ್ಥಳ ಆಗಿರೋದ್ರಿಂದ ಆ ಸ್ಥಳದಲ್ಲಿ ತುಂಬ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು. ಲಕ್ಷ್ಮೀದೇವಿ ಯಾವಾಗಲೂ ಅಷ್ಟೇ ಒಬ್ಬರೇ ನಮ್ಮ ಮನೆಗಳಿಗೆ ಪ್ರವೇಶ ಮಾಡುವುದು ಅಸಾಧ್ಯದ ಕೆಲಸ. ಶ್ರೀಮನ್ನಾರಾಯಣ ಸಮೇತ ಆ ತಾಯಿ ನಮ್ಮ ಮನೆಗೆ ಬರುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಹೊಸ್ತಿಲ ಬಳಿ ಈ ತಪ್ಪುಗಳನ್ನು ಗೊತ್ತೋ ಗೊತ್ತಿಲ್ಲದೆ ನಾವು ಮಾಡ್ತಾಯಿದ್ರೆ ನಮ್ಮ ಮನೆಗೆ ಕಷ್ಟಗಳು ಜಾಸ್ತಿ ಆವರಿಸ್ಕೊಳ್ತಾ ಬರುತ್ತೆ ಸ್ನೇಹಿತರೆ. ಮನೆಯ ಮುಂದೆನೇ ನಾವು ಹೊಸ್ತಿಲ ಮೇಲೆ ನಿಂತ್ಕೊಂಡು ಏನಾದರೂ ಉಗುರು ಕಚ್ಚುತ್ತಾ ಇದ್ದರೆ ಅಥವಾ ಉಗುರು ಕಟ್ ಮಾಡೋದು, ಅಥವಾ ನಾವು ಅದ್ರ ಮೇಲೆ ಹೊಸ್ತಿಲ ಮೇಲೆ ಕಾಲಿಟ್ಕೊಂಡು ನಿಂತ್ಕೊಂಡಿರೋದಾಗಲಿ, ಅಥವಾ ತಲೆ ಇಟ್ಕೊಂಡು ಮಲ್ಕೊಳ್ಳೋದಾಗಲಿ, ಹೊಸ್ತಿಲ ಮೇಲೆ ಕುತ್ಕೊಳ್ಳೋದಾಗಲಿ, ಹೊಸ್ತಿಲಿನಿಂದ ಆ ಕಡೆ ಈ ಕಡೆ ಇದ್ದು ನಾವೇನಾದರೂ ಯಾರಿಗಾದರೂ ದುಡ್ಡು ಕೊಡುವಂಥದ್ದು, ಏನಾದರೂ ವಸ್ತು ಕೊಡುವಂಥದ್ದು ಮಾಡ್ತಾಯಿದ್ರೆ ಕೂಡ ಅದನ್ನು ತಾಯಿ ಸಹಿಸ್ಕೊಳ್ಳೋದಿಲ್ಲ. ಈ ತಪ್ಪುಗಳನ್ನ ನಾವು ಮಾಡ್ತಾಯಿದ್ರೆ ನಾವು ಎಷ್ಟೇ ಒಂದು ಸಂತೋಷವಾಗಿದ್ದರೂ ಮನೆಯಲ್ಲಿ ಕಷ್ಟಗಳು ಅನ್ನೋದು ಬರ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡ್ಕೊಳ್ಬೇಡಿ. ಮನೆ ಮುಂದೆ ಚಪ್ಪಲಿಯನ್ನು, ಪೊರಕೆಯನ್ನು ಬಿಡೋದು, ಅಥವಾ ಮನೆ ಗುಡಿಸದೇ ಇರುವಂಥದ್ದು, ಗುಡಿಸ್ಬಿಟ್ಟು ಹೊಸ್ತಿಲ ಮುಂದೆನೇ ಹಾಕಿಬಿಡುವಂಥದ್ದು, ಇದನ್ನೆಲ್ಲ ನಾವು ಯಾವಾಗಲೂ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡ್ತಾಯಿದ್ರೆ ಆ ಸಣ್ಣ ತಪ್ಪುಗಳು ದೊಡ್ಡದಾಗಿ ನಮಗೆ ಕಷ್ಟ ಕೊಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಶನಿವಾರ ನಮಗೆ ತುಂಬ ಒಳ್ಳೆಯ ಒಂದು ದಿನ ಅಂತ ಹೇಳ್ತೀವಿ. ಅಂದರೆ ನಾವು ವಿಷ್ಣು ಸ್ವಾಮಿಯನ್ನು ಪೂಜಿಸುವಂಥ ಒಂದು ಶಕ್ತಿದಾಯಕವಾದ ದಿನ ಆಗಿರೋದ್ರಿಂದ ರಾತ್ರಿ ಈ ಪರಿಹಾರವನ್ನು ನೀವು ಮನೆಯ ಹೊಸ್ತಿಲ ಬಳಿ ಒಂದು ಸ್ಟೀಲ್ ಪ್ಲೇಟ್ ಆದರೂ ತಗೊಳ್ಳಿ ಅಥವಾ ಬೌಲ್ ಆದರೂ ತಗೊಳ್ಬಹುದು. ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ಒಂದು ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಇದಕ್ಕೆ ನಮಗೆ ಚಿಕ್ಕದಾಗಿರುವಂಥ ಒಂದು ಪ್ಲೇಟ್ ಆಗಿರಬಹುದು ಅಥವಾ ಒಂದು ಬಟ್ಲಾಗಿರಬಹುದು ತಗೊಂಡು ಇದರ ಒಳಗಡೆ ಒಂದು ವೀಳ್ಯದೆಲೆಯನ್ನು ಇಡಿ. ವೀಳ್ಯದೆಲೆ ಬಂದು ನಮಗೆ ಚೆನ್ನಾಗಿರುವಂಥದ್ದು ತೊಟ್ಟು ತುದಿ ಎರಡೂ ಇರಬೇಕು. ನೋಡಿಕೊಂಡು ನೀವು ಅದನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ ಅದ್ರ ಮೇಲೆ ಅರಿಶಿಣವನ್ನು ಹಾಕಬೇಕಾಗುತ್ತೆ. ಅರಿಶಿಣ ಬಂದು ಪ್ರತಿಯೊಂದು ಪೂಜೆ ಪುನಸ್ಕಾರಗಳಿಗೂ ತುಂಬ ಶುಭ ಕಾರ್ಯಗಳಿಗೂ ಪ್ರಾಧಾನ್ಯವಾಗಿ ತಗೊಳ್ಳುವಂಥ ಒಂದು ಮಂಗಳಕರವಾದ ಅರಿಶಿಣ ಅಂತಲೇ ಹೇಳ್ತೀವಿ. ಅದಕ್ಕೋಸ್ಕರ ನಮ್ಮ ಪೂಜೆಗಳಲ್ಲಿ ಅರಿಶಿಣ ಕುಂಕುಮ ಇಲ್ಲದ್ದು ಅದು ಇನ್ಕಂಪ್ಲೀಟ್. ಅದಕ್ಕೋಸ್ಕರ ಅರಿಶಿಣ ಅನ್ನೋದು ಯಾವಾಗಲೂ ಅಷ್ಟೇ ಹಣಕಾಸಿನ ಸಮಸ್ಯೆಗೆ ನಮ್ಮ ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ ಆಗ್ತಾಯಿದ್ದರೆ ಆ ಸಮಸ್ಯೆಗಳಿಗೆಲ್ಲನೂ ಕೂಡ ಅರಿಶಿಣ ಅನ್ನೋದು ತುಂಬ ಚೆನ್ನಾಗಿ ಒಂದು ಪರಿಹಾರಕ್ಕೆ ಬಳಸುವಂಥ ವಸ್ತು ಆಗಿರುತ್ತೆ. ಇದನ್ನು ನೀವು ಒಂದು ಸ್ವಲ್ಪ ಹಾಕ್ಕೊಂಡು, ಜಾಸ್ತಿ ಹಾಕ್ಕೊಳ್ಬೇಕು ಅಂತ ಏನೂ ಇಲ್ಲ, ಒಂದು ಸ್ಪೂನು ಅಥವಾ ಒಂದು 2 ಸ್ಪೂನ್ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಅದರ ಮೇಲೆ ಜೀರಿಗೆ ಹಾಕ್ಕೊಳ್ಬೇಕು. ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಸುಗಂಧಭರಿತವಾದ ವಸ್ತುಗಳಲ್ಲಿ ಈ ವಸ್ತು ಕೂಡ ತುಂಬಾ ಒಳ್ಳೆಯದು. ಇದನ್ನು ನಾವು ಹಣಕಾಸಿನ ಸಮಸ್ಯೆಗಳಿಗೆ ಬಳಸುವಂಥದ್ದು. ಈ ರೀತಿಯ ಒಂದು ಪರಿಹಾರವನ್ನು ಶನಿವಾರ ಸಂಜೆ ಅಂದರೆ 8 ಗಂಟೆಯ ಮೇಲೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನಾವು ಸ್ನಾನ ಮಾಡಿರಬೇಕು ಸ್ನೇಹಿತರೆ. ಸ್ನಾನ ಮಾಡಿ ಮತ್ತು ಹೆಣ್ಮಕ್ಳಾಗಿದ್ದರೆ ಯಾವುದೇ ಕಾರಣಕ್ಕೂ ಕೆಲವೊಬ್ಬರು ಪೀರಿಯಡ್ಸ್ ಆಗಿದ್ರೂ ಪೂಜೆ ಮಾಡಬಹುದಾ ಅಂತ ಕೇಳ್ಕೊಳ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಒಂದು 5 ದಿನ ಆಗುವವರೆಗೂ ಮಾಡೋದು ಒಳ್ಳೆಯದಲ್ಲ. ಇದನ್ನು ನೀವು ನೋಡಿ ಸ್ವಲ್ಪ ಜೀರಿಗೆ ಹಾಕಿಬಿಟ್ಟಿದ್ದೆ ನಿಮ್ಮ ಹೊಸ್ತಿಲ ಬಳಿ ಇದನ್ನು ಇಡಿ. ಇಟ್ಟಾಗ, ಏಕೆಂದರೆ ಜೀರಿಗೆಯ ಪರಿಹಾರ ಹೊಸ್ತಿಲ ಬಳಿ ಹಾಕಿದಾಗ ಆ ಒಂದು ಪರಿಹಾರವನ್ನು ಎಷ್ಟೋ ಜನ ಮಾಡಿಕೊಂಡು ತುಂಬಾ ಒಳ್ಳೆಯ ವಿಚಾರಗಳು ಹಾಗೂ ಅವರ ಜೀವನದಲ್ಲಿ ಎಷ್ಟೋ ಕಷ್ಟ ನಷ್ಟಗಳು ಕೂಡ ತುಂಬಿ ತುಳುಕಾಡ್ತಾ ಇತ್ತಕ್ಕ, ಅದೆಲ್ಲ ಕೂಡ ನಿವಾರಣೆ ಆಗಿದೆ ಅಂತ ಕೂಡ ಒಂದು ವಿಡಿಯೋವನ್ನು ನಾನು ಶೇರ್ ಮಾಡಿದಾಗ, ಅಂದರೆ ಜೀರಿಗೆಯ ಒಂದು ಪರಿಹಾರವನ್ನು ವಿಡಿಯೋ ತಿಳಿಸಿದಾಗ ಮಾಡಿ ಅದರ ಬಗ್ಗೆ ರಿಸಲ್ಟ್ ಕೊಟ್ಟಿರುವಂಥದ್ದು ಶೇರ್ ಮಾಡಿಕೊಂಡಿದ್ರು ಸಾಕಷ್ಟು ಜನ. ಅದಕ್ಕೋಸ್ಕರ ಅದೇ ರೀತಿಯ ಮತ್ತೊಂದು ಪರಿಹಾರ ಇದು ಮಾತ್ರ ತುಂಬ ಎಫೆಕ್ಟ್ ಇರುವಂಥದ್ದು ಸ್ನೇಹಿತರೆ. ಅರಿಶಿಣ ಹಾಗೂ ಜೀರಿಗೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ನಾವು ಏನು ಅಂದ್ಕೊಳ್ತೀವಿ ನೋಡಿ, ಜೀವನದಲ್ಲಿ ತುಂಬ ಚೆನ್ನಾಗಿರಬೇಕು, ನಾವು ಎಲ್ಲರ ರೀತಿ ನಮಗೆ ಈಗ ಕಷ್ಟ ಆಗ್ತಾಯಿದೆ, ಆ ಕಷ್ಟಗಳೆಲ್ಲ ನೀಗಿಸಿ ಕ್ರಮಕ್ರಮವಾಗಿ ನಮ್ಮ ಕಷ್ಟಗಳು ತೊಲಗಿ ಸಂತೋಷದಿಂದ ನಮ್ಮ ಮನೆಯಲ್ಲಿ ಇರಬೇಕು ಅಂತ ಪ್ರತಿಯೊಬ್ಬರು ಬಯಸುವಂಥದ್ದು. ಆದರೆ ಏನೋ ಗೊತ್ತಿರೋದಿಲ್ಲ ನಮಗೆ, ಆ ಸಮಸ್ಯೆಗಳಲ್ಲೇ ನಾವು ಒದ್ದಾಡ್ಬಿಡ್ತೀವಿ. ಈ ಪರಿಹಾರಗಳು ಅನ್ನೋದು ನಮಗೋಸ್ಕರ ಇರುವಂಥದ್ದು ಸ್ನೇಹಿತರೆ. ಅದಕ್ಕೋಸ್ಕರ ನಂಬಿಕೆಯಿಂದ ನೀವು ಮಾಡ್ಕೊಂಡು ನೋಡಿ. ಆಗ ಒಂದು ಪೂರ್ತಿ ರಾತ್ರಿ ಪೂರ ಅದು ನಮ್ಮ ಮನೆಯ ಬಳಿ ಇರಬೇಕು, ಅಂದರೆ ಹೊಸ್ತಿಲ ಬಳಿ ಇರಬೇಕು.
ಮಾರನೆಯ ದಿನ ಅದನ್ನು ನೀವು ತಗೊಂಡೋಗ್ಬಿಟ್ಟಿದೆ ಡಸ್ಟ್ಬಿನ್ಗೆಲ್ಲ ಹಾಕಬಾರ್ದು ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಂಡು ಯಾವುದಾದ್ರೂ ಮರ ಗಿಡ, ಆ ಗಿಡಗಳ ಹತ್ತಿರ ಯಾರೂ ಹೋಗಲ್ಲ ಅಂತಂದಾಗ ಮಾತ್ರ ತಗೊಂಡೋಗ್ಬಿಟ್ಟಿದ್ದೆ ನೀವು ಆ ಎಲೆ, ಅರಿಶಿಣ ಹಾಗೂ ಜೀರಿಗೆ ಇರುತ್ತಲ್ವ, ಅದನ್ನು ತಗೊಂಡೋಗಿ ಹಾಕಿಬಿಟ್ಟು ವಾಪಸ್ ಬನ್ನಿ. ಮತ್ತು ನೀವು ಆ ಪ್ಲೇಟ್ನ ತೊಳೆದು ಇನ್ನು ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ಈ ಪರಿಹಾರವನ್ನು ಶನಿವಾರ ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ನೀವು 8 ಗಂಟೆಯ ಮೇಲೆ 12ರ ಒಳಗೇ ಮಾಡ್ಕೊಳ್ಬೇಕಾಗುತ್ತೆ, ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಬೇಕು ಅಂತಂದ್ಬಿಟ್ಟು. ಆಗ ಆ ತಾಯಿ ನಮ್ಮ ಒಂದು ಮನೆಯ ಮೇಲೆ ಆ ತಾಯಿಯ ಅನುಗ್ರಹ ಇರುತ್ತೆ ಅಂತ ಹೇಳ್ತೀನಿ. ಇಷ್ಟು ಸುಲಭವಾಗಿ ನೀವು ಮಾಡಿಕೊಂಡ ಮೇಲೆ ಆ ಒಂದು ಕೆಲವೊಂದು ವಾರಗಳು ಅಂತ ಮಾಡ್ಕೊಳ್ಬೇಕಾಗುತ್ತೆ, ಒಂದು 3 ವಾರ ಅಥವಾ 5 ವಾರ. ಏಕೆಂದರೆ ಶನಿವಾರಗಳ ದಿನ ಇದನ್ನು ಮಾಡಿಕೊಂಡಾಗ ಕ್ರಮೇಣವಾಗಿ ನಮ್ಮ ಕಷ್ಟಗಳು ನಿವಾರಣೆ ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇದರಲ್ಲಿದೆ ಅಂತ ಹೇಳ್ತೀನಿ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.